ಈಗ ಒಂದು ಚಾಲೆಂಜ್ ಗೈಸ್, ಇಲ್ಲಿಂದ ದೇವಸ್ಥಾನ ತನಕ ಕುತ್ಕೊಂಡಿರಾ ನಿಂತ್ಕೊಂಡಿರಾ ಹೋಗ್ತಾನೆ ಇರಬೇಕು, ಸರಿನಾ?
ಹೋಗ್ತಾನೆ ಇರ್ಬೇಕು ಹೋಗಿ.
ಯಾರಾದರೂ ಕುತ್ಕೊಂಡ್ರೆ
ಯಾರು ಕುತ್ಕೊಂತಾರೋ ಅವರೇ ಸೋತೋದಂಗೆ ಚಾಲೆಂಜ್.
ಹಾಂ ಯಾರಾದ್ರು ಕುತ್ಕೊಂಡ್ರೆ ನಾವೇನು ಕೇಳಿದ್ದನ್ನ ಕೊಡಿಸ್ಬೇಕು, ಏನು ಏನು ಹೇಳಿದ್ರು ಮಾಡ್ಬೇಕು.
ಹ್ಮ್ ಅಕಸ್ಮಾತ್ ಯಾರು ಮಾಡಿಲ್ಲ ಅಂದ್ರೆ?
ಮಾಡಲಿಲ್ಲ ಅಂದರೆ ಬಕ್ಷಿ ಹೊಡಿಯೋದು ಅಷ್ಟೇ.
ಯಾರು ಕುತ್ಕೊಂಡೇ ಇಲ್ಲಪ್ಪ.
ಯಾರು ಕುತ್ಕೊಂಡಿಲ್ಲ ಅಂದರೆ ಎಲ್ಲ ಎಲ್ಲರೂ ಸುಮ್ಮನೆ ಹೋಗೋದು ಅಷ್ಟೇ.
ಲಾಸ್ಟ್ ಬಂದವರು.
ಅಷ್ಟೇ.
ಅಷ್ಟೇ ಗೈಸ್, ಇದು ಟಿಸ್ಟು. ಇವಾಗ ಸದ್ಯಕ್ಕೆ ನಮ್ಮ ಅಖಿಲಣ್ಣವರು ಅಲ್ಲಿದ್ದಾರೆ, ಒಂದು ನಿಮಿಷ ತೋರಿಸ್ತೀನಿ ರೀ ನಮ್ಮ ಬಾಸ್. ಓ ಅಖಿಲ್ ಅಣ್ಣಂಗೆ ನೋಡಿ ಗೈಸ್, ಅಣ್ಣ ಎಲ್ಲಿದ್ದಾರೆ? ಒನ್ ಜೀರೋ ಪಾಯಿಂಟ್ ಫೈವ್ ನಾವು ಎಲ್ಲಿದ್ದೀವಿ, ಇನ್ನು ಅಲ್ಲೇ ಇದ್ದಾರೆ ಅಣ್ಣ ಅವರು. ನಿತಿನ್ ಅಣ್ಣಂಗೆ. ಹಾಂ ಗೈಸ್, ಆಮೇಲೆ ಮುಂದೆ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ಸೋತದ ಅಖಿಲ ಈಗ ಕೊಡ್ತಾನೆ ಪಾರ್ಟಿ. ನೋಡಿ ಅಲ್ಲಿದ್ದಾನೆ ಅಖಿಲ್. ಅಖಿಲ್ ತೋರ್ಸು. ಹಾಂ ಅಲ್ಲೇ ಇದೆಯಾ, ಗೊತ್ತಾಯ್ತು, ನೀನೇ ಕೊಡಿಸ್ಬೇಕು ಗೈಸ್, ಅವನೇ ಕೊಡಿಸ್ತಾನೆ ಈಗ. ಇಲ್ಲೇ ಐತೆ ಅಂಗಡಿ, ಬನ್ನಿ, ಇಲ್ಲೇ ಅಂಗಡಿ ಐತೆ ಅಲ್ಲ. Akhil ಕಮಾನ್ ಕಮಾನ್.
ಕ್ಯಾಶ್ ಅಷ್ಟೇ, ಇಲ್ಲಿ ಫೋನ್ ಪೇ ಇಲ್ಲ, ಏನಿಲ್ಲ.
Akhil ಅಣ್ಣ ಅವರು ಪಾರ್ಟಿ ಕೊಡಿಸ್ತಾರೆ, ಪಾರ್ಟಿ ಕೊಡಿಸ್ತಾರೆ. ಯಾ ಶೇಖ ಯಾರಿಗೂ ಕಾಣದಂತೆ,
ಶಿಶಾ ನೀನ್ ಸೋತದ ಇನ್ನ ಇನ್ನ ನಾವ್ ಏನ್ ಕೇಳಿದ್ರು ಕೊಡ್ಸ್ಬೇಕು ನೀನು. ನಾನ್ ಏನ್ ಕೇಳಿದ್ರು ಕೊಡ್ಸ್ಬೇಕು, ಅದ್ ಗೊತ್ತಾ?
ಯಾರಿಗೂ ಯಾರಿಗೂ ಕಾಣದಂತೆ ಶೇಖರವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು. ಆ
ಓಡ್ಬೇಕು ಹಂಗೆ
ಓಡ್ಬೇಕು, ಎಲ್ಲಿ ಓಡ್ತೀಯ ಇವಾಗ, ಸೋರ್ತೈತೆ ಗಾಯ್ಸ್, ಮಳೆ ಬೀಳ್ತಿದೆ ಇವಾಗ, ರನ್ ಮಾಡೋಣ ಬನ್ನಿ.
ಮೇಲೆ.
ಅಣ್ಣ ರನ್ ಮಾಡತ್ತೀರಿ. ಈ ಕಾಫಿ ಎಷ್ಟು ಗೊತ್ತಾ? ಎಷ್ಟು?
ಐವತ್ತು ರೂಪಾಯಿ ಒಂದು.
ಏ ಅಲ್ಲ, ಒಂದು ಕಪ್ಪು ಗೈಸ್, ಇದೇನಿಲ್ಲ, ಸ್ವಲ್ಪನೇ ಸ್ವಲ್ಪ ಹಾಕವನೆ, ಅದು ಸಮೇತ ಒಂದು ಗ್ಲಾಸು ಮೂವತ್ತು ರೂಪಾಯಿ.
One cup thirty rupees.
ಮೂವತ್ತು ರೂಪಾಯಿ ಕೊಟ್ಟು ಫುಲ್ ರಿಚ್ ಪೀಪಲ್ಸ್ ಗೈಸ್ ನಾವು. ಅದ್ರಲ್ಲಿ ಬೇರೆ ಮೂವತ್ತು ಮೂವತ್ತು ರೂಪಾಯಿ ಎರಡು ಗ್ಲಾಸ್ ತೊಗೊಂಡಿದ್ದೀವಿ, ಅರವತ್ತು ರೂಪಾಯಿ ಸರಿನಾ? ನೂರು ರೂಪಾಯಿ ಕೊಟ್ಟಿದ್ದೀವಿ. ಆಮೇಲೆ ಬಜ್ಜಿ ಎರಡು, ಒಂದು ಬಜ್ಜಿ ಬಂದ್ಬಿಟ್ಟು ಗೈಸ್ ಇಪ್ಪತ್ತು ಇಪ್ಪತ್ತು ರೂಪಾಯಿ,
ಹ್ಮ್
ಏನ್ ಬೆಲೆ ಇಲ್ಲ.
ಇಪ್ಪತ್ತು ಇಪ್ಪತ್ತು ರೂಪಾಯಿ ಬಜ್ಜಿ ಕೊಟ್ಟವನೆ.
ಮನಸಲಾಯೋ
ಅದ್ರಾಗ ಬೇರೆ ಗ್ಲಾಸ್ ಕೊಟ್ಟು ತಗೊಂಡಿದ್ದಕ್ಕೆ ಎಕ್ಸ್ಟ್ರಾ ಗ್ಲಾಸ್ ಎರಡು ತಗೊಂಡಿದ್ದಕ್ಕೆ ಐದೈದು ರೂಪಾಯಿ ಟ್ಯಾಕ್ಸು. ಎಲ್ಲಿ? ಶಬರಿಮಲೆಯಲ್ಲಿ. ಅಷ್ಟು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ ಗೈಸ್.
ಮನಸಲಾಯೋ ಅಷ್ಟೇ.